ತಾತ ಊಟ ಮಾಡ್ದಾ? ಹ್ಞೂ, ಯಾವ ಊಟ ಮಾಡೋಣಪ್ಪ, ಯಾವ ಊಟ ಮಾಡೋಣೆ? ಯಾರು ಮಾಡಿ ಇಕ್ಕಿದಾರು ಇಲ್ಲಿ ಉಣ್ಣಕ್ಕೆ? ಅದೇ ತಾತ ಮಾಡಿ ಅಡುಗೆ ಅದೇನೋ ಚಿತ್ರಾನ್ನದಂಗೆ ಮಾಡ್ಕೊಂಡಿದ್ದಾಳೆ ಅಂತ ಕಣಪ್ಪ. ಹೋಗಿ ಒಂದು ಮುದ್ದೆ ಹಿಟ್ಟು ಮಾಡು ಅಂದರೆ ಏನು ಅಷ್ಟು ಗಾತ್ರ ಬಾಯ್ ಕಡಿಸ್ತಾಳಲ್ಲ ಮಗ ಇವಳು. ಹಾಂ, ಹಿಂಗಾಗ್ಬಿಟ್ರೆ ಮನೇಲಿ ಹೆಂಗೆ ಜೀವನ ಮಾಡೋದು ಅಂತ ಹೇಳೋದು ನಾನು. ಒಂದು ಮುದ್ದೆ ಹಿಟ್ಟು ಮಾಡ್ಕೊಡವ ಅಂತ ಅಂದರೆ ಏನು ಅಷ್ಟು ಗಾತ್ರಿ ಮಾತಾಡ್ತಾಳಲ್ಲ ಇವಳು. ಇವಳೇ ಸರಿ ಹೆಂಗ್ಸು, ಹಿಂಗಾಗ್ಬಿಟ್ರೆ ಹೆಂಗೆ ಮಾಡೋದ್ಲ ಮಗ ಇವಳು. ಹಾಂ, ಒಂದು ಮುದ್ದೆ ಹಿಟ್ಟು ಮಾಡ್ಕೊಡೋಕ್ಕೆ ಏನು ಹೋಗು ಅಲ್ತಕ್ಕೆ ಹೋಗಿ ರಾಗಿ ಬೆಳ್ಕೊ ಬಂದು ಮಿಲ್ ಮಾಡಿಸ್ಬಿಟ್ಟು ಹಿಟ್ಟು ಮಾಡ್ಬೇಕಾಯ್ತಾ? ಮನೇಲಿರೋ ಸೀಟಕ್ಕೆ ಅದ್ರ ಬಿಟ್ಟು ಒಂದು ಮುದ್ದೆ ಹಿಟ್ಟು ತಿರಿ ಕೊಡೋಕ್ಕೆ. ಅಲ್ಲಕ್ಕಲ್ಲ ನಾನು ನಾನು ಹೇಳ್ದೆ, ನಾನು ಇರೋಕ್ಕಿಲ್ಲ ಕಣಪ್ಪ, ನಾನು ಬೇಡ, ನಾನು ಹೋಯ್ತೀನಿ ಎತ್ತಗರೆ ಅಂತ. ಇರು ಇರು ತಾತ ಇರು ತಾತ ಅಂತ ಇರ್ಸ್ಕೊಬಿಟ್ಟು ನೀನು ಇವತ್ತು ನಾನು ಈ ಈ ಪರಿಸ್ಥಿತಿ ತಂದ್ಬಿಟ್ಟಲ್ಲ ನೀನು. ಹಾಂ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಕಲ್ಲ ಮಗ, ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಇವಳು. ಇವಳ ಕೈ ನಾನು ಮಾತಾಡ್ಸ್ಕೋಬೇಕಲ್ಲ ಮಗ. ಹಾಂ, ಮಾಡಗಂಟು ಇರಿ ಗಿರಿ ಕೂತ್ಕೋ ಬಿಡು, ಇವ್ಳು ಏನು ಹಿಂಗೆ ಮಾತಾಡೋದು ಇವಳು? ಹಾಂ, ಹಂಗಾಗಿರತ್ತಾನೆ, ಹಂಗಾಗಿರತ್ತೆ ಕಲ್ವಲ್ಲ ಇಷ್ಟೆಲ್ಲ ಆಗಿರೋದು. ಬುದ್ಧಿ ಬೇಡವಲ್ಲ ಬುದ್ಧಿ ಇವಳಿಗೆ, ಹೇಳು ನೀನೇ. ಓ ಭಾಳ ಮಿಕ್ಕಿರೋಗಳಕ್ಕಂದ್ಬಿಡ್ಲ ಇವಳು. ಮಾತುಕತೆಯಲ್ಲಿ ಒಂಚೂರು ಇರ್ತಿಲ್ಲ ನಮ್ಮ ತಾತ ಗೀತ ಯಾಕಂಗೆ ಅಂದದು ಏನು ಎಂತು ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಳಕ್ಕಿವಲ್ಲ ಇವಳು. ಸುಮ್ಮನೆ ಲೆಕ್ಕಾಚಾರ ಇಲ್ದಂಗೆ ಲೆಕ್ಕಾಚಾರ ಇಲ್ದಂಗೆ ಹಿಂಗೆ ಮಾತಾಡ್ತಾಳಲ್ಲ ಇವಳು. ಸರಿ ಇವಳು ಏನಂದ್ರು ಅನ್ಸ್ಕೊತಾರೆ ಅಂದ್ಬಿಟ್ಟು ಒಂದು ಮುದ್ದೆ ನಾನೇನು ಬೋಯಕ್ಕೆ ಹೋಗಿದ್ನ, ಆಡಕ್ಕೆ ಹೋಗಿದ್ನ, ಒಂದು ಮುದ್ದೆ ಹಿಟ್ಟು ಮಾಡ್ಕೊಡು ಅಂದರೆ ಹಾಂ ಯಾವ ಥರ ಆಡ್ಬಿಟ್ಲು ಗೊತ್ತಾ ಇವಳು. ಏ ಇವಳು ಪುರಂಗ ತಕಿಲಕಂದ್ಬಿಡ್ಲ ಮಗ. ಅಯ್ಯೋ ಇದು ಬಿಮಲ್ನ ಏನೋ ಅಂಗನವಾಡಿಗೆ ಗಿಂಗನವಾಡಿಗೆ ಬಿಡ್ತಿದ್ಲೇನಕ್ಕ, ಸುಮ್ಕಿರ್ ಮಾಡ್ಕೊಡ್ತಾಳೆ ಕತೆ. ಏನು ಮಾಡ್ಕೊಟ್ಟಾಳ ಸುಮ್ಮನಿಲ್ಲ. ಓ ಮಗಿನ ಹೋದ್ಮೇಲೆ ನನಗೆ ಮಕ್ಕಳ ಮೇಲೆ ಕಣ್ಣಿಲ್ಲ ಹಂಗಾರೆ. ಮಗ ಇದ್ದಾಗಲೇ ಇಟ್ಟು ಇಟ್ಟು ಅನ್ನೋಕ್ಕೆ ಈಗ ಟೈಮ್ ಎಷ್ಟಲ, ಹನ್ನೆರಡುವರೆ, ಇನ್ನೂ ನಾಷ್ಟನೇ ಕೊಟ್ಟಿಲ್ವಲ್ಲ. ಹಾಂ ಹಿಂಗೆಯಾ? ಹಾಂ, ಉಂಡು ಬನ್ನಿ ತಿನ್ ಬನ್ನಿ ಅನ್ನಂಗಿಲ್ಲ. ನಾನೇ ಊಟ ಇಕ್ಕೊಬರೋಗು ಅಂದರೆ ಅವು ಚಿತ್ರಾನ್ನ ಮಾಡೀನಿ ಅಂತೇಳಿ ರಾತ್ರಿ ಅನ್ನ ರಾತ್ರಿನೇ ಉಣ್ಣಕ್ಕಾಗಿಲ್ಲ. ಏನು ಅನ್ನವ ಗುಳ್ಳಿಗೆ ಮಾಡಿ ಮುಳುಗೋಳೆ ಬಿಗಿಯಾಗಿ ಒಂಚೂರು ನೀರು ಹಾಕ್ಬಿಟ್ಟು ಸಿ ಮೆತ್ತ ಮೆತ್ತಗೆ ಮಾಡವ ನನಗೆ ಆಯ್ಕಿಲ್ಲ, ನನಗೆ ಅಲ್ಲಿ ನೋವು ನನಗೆ ಅಂತಂದರೆ ಅಗ್ಯಕ್ಕಾಕಿಲ್ಲ, ಗಂಟ್ಲು ನುಂಗಕ್ಕಾಕಿಲ್ಲ ಅಂದರೆ ಏನು ಹುಡುಗ ಮನೆಗೆ ಹರ್ಚ್ಬೋದು ಹಂಗೆ ಮಾಡಾಳೆ. ನಾನು ಅನ್ನವ ಹೆಂಗೆ ಉಣ್ತೀನಿ ಅಂತ ಹೇಳಿ ಗೊತ್ತಿಲ್ವಾ? ಹಾಂ, ಇವ್ನಿಗೆ ಯಾಕೆ ಮಾಡ್ಕೊಡ್ಬೇಕು ಅಂತ ಏನೋ. ಏ ಹೋಗು ಹೋಗು, ಇವು ಭಾಳ ಬುದ್ಧಿ ಕಲಿಬೇಕು ಅಂದ್ರೆ ಭಾಳ ಬೇಕು ಕಣ. ಅವು ಹೆಣ್ಣು ಒಂದ್ಗ್ಲೇಣ್ಣು ರಶ್ಮಿ ಮಾಡ್ಕೊಂಡು ಹೋಯ್ಕಿಲ್ವಲ್ಲ ಬಂಗಗಳ, ಅವಳಿಂಗೆ ಆಟಳಿ ಇವಳಂಗೆ ಇವಳು ಒಳ್ಳೆ ಸಣ್ಣ ಪುಟ್ಟದ ಕೆಲವ ಹಿಂಗಾಗಿರುತ್ತಾರೆ ಈ ಥರ ಆಗಿರೋದು. ಒಂದು ಮುದ್ದೆ ಹಿಟ್ಟು ಮಾಡ್ಕೊಡೋಕೆ ಸಂಕಟ ಆದ್ಮೇಲೆ ಇನ್ನೇಕ್ಲ ಮದೇವ ಗೋವಿಂದ ನೀನು ನಾನು ಇರ್ಬೇಕಿಲ್ಲಿ, ಹೋಯ್ತೀನಿ ಹೋಗು. ಬೇಡ ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಕಣಪ್ಪ, ಯಾರಿಗೂ ತೊಂದರೆ ಆಗೋದು ಬೇಡ ನಮ್ಮಿಂದ. ಏ ಸುಮ್ಕಿರ್ತತ ಸುಮ್ಕಿರ, ನೀ ಹೇಳ್ತೀನಿ ಅವಳಿಗೆ, ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರ್ತತ. ಸುಮ್ಕಿರ ಆಯಿತು ಏನಂತ ಮಾಡ್ಕೊಡಕ್ಕಿಲ್ಲ ಅಂದ್ಲ, ಏನೋ ಆಮೇಲೆ ಗಿಮೇಲೆ ಮಾಡ್ಕೊಡ್ತೀನಿ ಅಂತ ಅಂದ್ಲೇನೋ ಕತೆ. ನಾನು ಕೆಲ್ಸಕ್ಕೆ ಹೋಗಿಲ್ವಲ್ಲ, ಅದು ಟೆನ್ಷನ್ ಅವಳೆ. ಅದಕ್ಕೆ ಕಣ ಯಾಕೆ ಹೋಗಿಲ್ಲ ನಿನ್ನ ಕೆಲ್ಸಕ್ಕೆ ಅಂತಾನೆ ಹೋಗುವೆ, ಕುತ್ಕೊಂಡು ಕಾಲ ಕಳೆದ್ರೆ ಒಟ್ಟಿಗೆ ಹಂಗೆ ಬಂದ ಮುಂದಕ್ಕೆ. ನೀನು ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತಲ್ಲ ಹೋಗಿಲ್ಲ. ಅಯ್ಯೋ ತಾತ ನನಗೆ ಆಯ್ಕಿಲ್ಲ ಕಂತೋ, ನನಗೆ ಒಂಥರ ಆಗಿ ನಾನು ಕೂತ್ಕೊಂಡು ಭಂಗ ಮಾಡಿ ಮಾಡಿ ಪಾಠ ಬಿಟ್ಟು ಈಗ ಮೈ ಮುರ್ದು ಕೆಲಸ ಮಾಡೋಕ್ಕೆ ಆಯ್ತಿಲ್ಲ ಕಂತ ಹೋಗು. ಮೊನ್ನೆ ದಿವಸ ಹಂಗೂ ಹೋಗಿದ್ನ, ಎರಡು ಬಾಂಡ್ಲಿ ಜಲ್ಲಿ ಎತ್ತಿ ಹಾಕೋದಕ್ಕೆ ಸೂಲ್ ಮ್ಯಾಕ್ ಬಂದಂಗೆ ಆಗ್ಬಿಡ್ತು ನನಗೆ. ಅದಕ್ಕೆ ತಗ ಈ ಬಾಂಡ್ಲಿನೇ ಹಸ್ಬಿಟ್ಟು ಕೆಲ್ಸಕ್ಕೆ ಬರೋಕಿಲ್ಲ ಅಂದ್ಬಿಟ್ಟು ಬಂದೆ. ಹೇಳಿ ನೀ ಯಾವ್ದಾರ ಅಂಗಡಿಗೆ ವ್ಯಾಪಾರ ಮಾಡೋಕೆ ಸೇರ್ಕೊಳ್ಳೋದು ಅಂದ್ಬಿಟ್ಟು ಏನು ಮಾಡೋದು, ನನಗೆ ಕೆಲಸ ಮಾಡೋಕೆ ಆಯ್ಕಿಲ್ಲಕಂತದ. ಅಲ್ಲ ಕಲ ಮಗ, ಕೈಲಿದ್ದ ಕೆಲಸ ನೀನು ಕಳ್ಕೊಂಡು ಕುಂತಿದ್ಯಲ್ಲ ನೀನು. ಹಾಂ ಅಲ್ಲ, ಅಷ್ಟೊಂದು ಬಂಡವಾಳ ಹಾಕೊಂಡು ಎರಡು ಲಕ್ಷ ಸಾಮಾನುಗಳನ್ನ ಮಾರ್ಕೊಂಡು ಕೇರ್ಕೊಂಡು ಇವತ್ತು ಬೀದಿ ಬಂದು ನಿಂತಿದ್ಯಲ್ಲ, ಹೆಂಗ್ಲ ಮಾಡಬೇಕು, ಹೆಂಗೆ ಮಾಡಬೇಕು ಹೇಳು? ಕೆಲಸ ಮಾಡೋಕೆ ಅಂದ್ರೆ ಏನು ಅರ್ಥ ಅದು, ಏನು ಅರ್ಥ? ಹಾಂ, ಸಂಸಾರ ಹೆಂಗೆ ನಡ್ತೀನಿ ನೀನು? ಓ ಎಲ್ಲ ಕುಂತ್ಕೊ ಹೋಗ್ಬೇಕು, ಹಿಂಗೆ ಮಾಡ್ಕೊಳಕ್ಕೆ ಯಾರು ಹೇಳ್ದವ್ರು ನಿನಗೆ? ಯಾರೆಲ್ಲ ಹೇಳ್ದವ್ರು ನಿನ್ನ?
ಹಾಂ, ಹೋಗಪ್ಪ ತಾಗೆ, ನೀನು ಭಾಳ ಕಷ್ಟ ಕಲ ನಿಂದು ಜೀವನ ಮಗ. ನೀನು ನಾಜೋಕು ನಯ ನಾಜೋಕಿಲ್ಲ, ಇಲ್ಲ ಅಚ್ಚುಕಟ್ಟಾಗಿ ತಂದಕೊತ್ತ ಉಣ್ಕೊಂಡಿರೋದು ಅನ್ನೋದು ಇಲ್ಲ. ಈಗ ಮಾದೇವ ಎಲ್ಲ ಹನ್ನೆರಡು ಇಪ್ಪತ್ತು ಭಂಗ ಮಾಡ್ಕೊ ಹೋಯ್ತಿತ್ತಿಲ್ವಾ? ಹೆಂಗೋ ಒಂದು ಭಂಗ ಮಾಡ್ಕೊಂಡು ಕಾಲ ಕಳ್ಕೊಂಡು ಹೋಗಿದ್ರೆ ಆರಾಮಾಗಿ ಇರೋಕ್ಕಾಯ್ತಿತ್ತಿಲ್ವಾ? ಇರ್ದಾನೆ ಬಿಟ್ಟು ನೀನು ಈ ಥರ ಮಾಡ್ಕೊಂಡಲ್ಲ ನೀನು. ಅಯ್ಯೋ, ಏನೋ ನಾನು ಹಣೆ ಬರಿದಂಗೆ ಅಲ್ಲಿ. ಈಗ ನಡಿ, ನೀನು ಊಟ ಮಾಡು, ಮಾಡ್ಕೊಟ್ಲ ಇಟ್ಟ? ಇಲ್ಲ ಕಣಪ್ಪ, ಅದೇನೋ ಗೊಣ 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 ಅನ್ಕೊಂಡು ಹೋಗಳು ಅಳಿಕೆ ಹೋದ್ಲು ಎದ್ದಿ ಗೊಣ ಗೊಣ ಅನ್ಕೊಂಡು ಇಟ್ಟೆ ಬೇಕು ಅಂದ್ರೆ ನನಗೆ ಆಯ್ಕಿಲ್ಲ ಕಲ ಮಗ. ಏನು ಹೊಟ್ಟೆ ಊರಿ ಚೆಡ್ತು ಕಂಗಂದನ ನನಗೆ ಉಣ್ಣಕ್ಕೆ ಹಾಕಿಲ್ಲ. ಅದಕ್ಕೆ ಒಂದು ಗತಿ ಒಂದಿಷ್ಟು ಕತ್ರ ಇಟ್ಟು ಮಾಡ್ಕೊಡವ ಅಂದಿದ್ದಕ್ಕೆ ಇಷ್ಟೆಲ್ಲ ಮಾತ್ಕಾಡ್ತಾಳಲ್ಲ. ಅಯ್ಯೋ, ನಮ್ಮ ಬಾಳಾಟ ನೋಡಿ ಹಂಗಾಗೋಯ್ತು ಅಂತ. ನಾನು ಯಾಕೆ ಅವ್ರನ್ನ ನಿಷ್ಠುರ ಮಾಡ್ಕೊಂಡೆ? ನಿಮ್ಮ ಅಜ್ಜಿಯವರ ಮನೆ ಜನ ಯಾಕಪ್ಪ ನಿಷ್ಠುರ ಮಾಡ್ಕೊಂಡೆ ಅದನ್ನ ಹೇಳು. ನಿನಗೋಸ್ಕರ ತಾನೇ ಮನೆ ಬೀಗ ತಂದು ಕೊಟ್ಟಿದ್ಕೆ ಅವಳು ನನ್ನ ಕೂಟ ಮಾತಾಡ್ದಾನೆ ಮನೆಯಿಂದ ಹಚ್ಚಿ ಕೊಡ್ಸಿದ್ಲು. ಅವಳು ಕುಟೇನು ಅಂತ ನಾನು ಎತ್ತಾಗಾರು ಹೋಯ್ತೀನಿ ಕಣಪ್ಪ, ನಾನು ನನ್ನ ಅನ್ಪಡ್ ನಾನು ನೋಡ್ತೀನಿ ಅಂದಿದ್ದಕ್ಕೆ ಇರು ಇರು ಅಂತ ಇಸ್ಕೊಂಡೆ. ಊಟ ಇಲ್ದಾನೆ ಇರಕ್ಕದ ನೆನ್ನೆ ಅಕ್ಕಿ ಹಾಕೊಳ್ಳೆ ಹಿಟ್ಟು ಮಾಡವ ಅಂದರೆ ಅಕ್ಕಿ ಹಾಕ್ತೀನಿ ಅಕ್ಕಿ ಹಾಕ್ತೀನಿ ಅನ್ನೋದು ಅಕ್ಕಿ ಹಾಕಿ ಮಾಡ್ಬೋದು. ಹಾಂ, ಬೇಕಾದ್ರೆ ಒಂದಿಷ್ಟು ಹಿಟ್ಟು ಒಂದು ಚೂರ ಒಂದು ಎರಡು ತುತ್ತು ಅನ್ನ ಉಣ್ಣೋದಂದ್ರೆ ಬೇಕಾದ್ರೆ ಉಣ್ಬೋದು. ಬರೀ ಅನ್ನ ಅನ್ನ ನನಗೆ ಉಣ್ಣಕ್ಕೆ ಹಾಕಿಲ್ಲ. ಹೇಳಿದ ಮಾತೆ ಕೇಳಕ್ಕಿಲ್ಲ, ಚಿಡ್ತಾ ಇರ್ತಾಳಲ್ಲ ನನ್ನ ಕೂಟೆ. ಹೆಂಗ್ಲ ಮಾಡೋದು ಹಿಂಗಾದ್ರೆ? ಹೋಗಪ್ಪ ತಗೆ, ಏನಾರು ಮಾಡ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕಲ ಮಗ. ಏನು ತಲೆ ಕೆಡ್ಸ್ಕೊಳಕಿಲ್ಲ ನನ್ನ ತಗೆ. ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಏನು ಅಷ್ಟು ಏನಪ್ಪ ಏನು ಒಳ್ಳೆ ಓದ್ಕೊ ಬಂದಿರೋಳಂಗೆ ಆಡ್ತಾಳೆ. ಆಡ್ಲಿ ಹೋಗೋತ್ತಾಗೆ, ಹೋಯ್ತೀನಿ ನಾನು ಎತ್ತಗಾರ ಆಡ್ದಿ. ತಾತ, ಅವಳ ಹಂಗಲ್ಲಕ್ಕ, ಸುಮ್ಕಿರು ನೀನು, ಬೇಜಾರು ಮಾಡ್ಕೊಬೇಡ ನೀನು. ತಾತ, ಅವಳು ನನ್ನ ಕೆಲಸ ಕಡೆಗೆ ತಲೆ ಕೆಡ್ಸ್ಕೊಬಿಟ್ಟವಳೆ. ಅಯ್ಯೋ, ಹಿಂಗೆ ಕೆಲಸ ಇಲ್ಲ ಹಿಂಗೆ ನಿಂತವ್ರೆಲ್ಲ ಸುತ್ಕೊಂಡು ಅನ್ಕೊಂಡು ಅದೊಂದು ಏತ್ನಾಗ ಹಂಗೆ ಆಡ್ತಾಳೆ. ಸುಮ್ಮನೆ ತಾತ, ಏನಿಲ್ಲ ಕತೆ, ಸರಿ ಆಯ್ತದೆ. ಅಲ್ಲಕಂತ ಹಂಗೆ ನಮಗೆ ನಾನು ಇರ್ಸ್ಕೊಂಡಿರೋಂಗೆ ಗೊತ್ತಿಲ್ಲ ನನಗೆ. ಏನು ಮಾಡಬೇಕು ನೀನು ನೋಡ್ಕೋಬೇಕು ನೋಡ್ಕೋಬಾರ್ದು ಅಂತ ನಾನು ಎಲ್ಲ ಹೇಳಿನಿ. ತಾತಂಗೆ ಏನು ಕಮ್ಮಿ ಮಾಡಬೇಡ ನೀನು, ಅಚ್ಚುಕಟ್ಟಾಗಿ ಕೇಳ್ದಂಗೆ ಕೇಳ್ದಂಗೆ ಊಟ ಗೀಟ ನೀರು ನೀಡಿ ನೋಡು ಅಂತ. ತಲೆಗೆಡ್ಸ್ಕೊಬಿಟ್ಟು ಊಟ ಬಿಟ್ಬಿಟ್ಟಿದ್ದಲ್ಲ ಹಂಗೆ ಅನ್ಕೊಂಡು ನಾನು ಊಟ ಬಿಟ್ಬಿಡೋಣ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕಲ ಮಗ ನೀನು. ಅಲ್ಲ, ಉಣ್ಣೋದು ಉಣ್ಣೇಬೇಕು, ತಿನ್ನೋದು ತಿನ್ನೇಬೇಕು ಕಣಪ್ಪ, ಹಸ್ಕೊಂಡು ಸಾಯಕ್ಕಾಕಿಲ್ಲ ಹಂಗೆ ಅನ್ಕೊಂಡು. ಓ, ಇನ್ನೆಲ್ಲಕ್ಕೂ ಆಯ್ತದೆ, ಅವ್ರು ಉಣ್ಣಕ್ಕಾಯ್ತದೆ, ನಾವು ಕೇಳೋದು ಮಾಡ್ಕೊಡಕ್ಕಾಯ್ಕಿಲ್ವಾ? ಬೇಡ ಬಿಡಪ್ಪ, ಬೇಡ ಬಿಡು, ನಿಮ್ಗೆ ಯಾಕೆ ತೊಂದರೆ? ನಾನು ಅವತ್ತೇ ಹೇಳ್ದೆ ಬೇಡ ಕಣಪ್ಪ, ನಾನು ಇರಕ್ಕಿಲ್ಲ, ಹೋಯ್ತೀನಿ ನಾನು ಬಾ ನಾನು ನೋಡ್ತೀನಿ ಅಂತ. ನನ್ನ ಮಾತು ನೀನು ಕೇಳಲಿಲ್ಲ. ಇರು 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 ಅಂದ್ಕೊಂಡು ಜೀವ ತೆಗೆದು ಉಳಿಸ್ಕೊಂಡೆ. ಇವತ್ತು ನೋಡ್ದೆ ಯಾವ ಥರ ಆಯಿತು ಅಂದ್ಬಿಟ್ಟು ಬೇಡ ಬಿಡು, ಹೋಯ್ತೀನಿ ನಾನು, ಇದು ಸರಿ ಬರೋಕಿಲ್ಲಪ್ಪ. ಅವ್ನು ನೋಡು ಎಷ್ಟೊತ್ತಾಯ್ತು ಗೊತ್ತಾ ಹೋಗಿ ಒಳಕ್ಕೆ ಅಡುಗೆ ಮನೆ ಸೇರ್ಕೊಂಡು ಇಷ್ಟೊತ್ತಾಗದೆ. ಹಾಂ, ಈಚೆಗೆ ಕಡಿನಿಲ್ವಲ್ಲ ಹಿಂಗೆ ಇವಳು ಬುದ್ಧಿ ಕಳೆದವಳು ಹಿಂಗೆಲ್ಲ. ಹೋಲಿ ಬಿಡಪ್ಪ, ಸುಮ್ಮನೆ ಯಾಕೆ ಮಾತಾಡಿದ್ವಿ, ಸುಮ್ಮನೆ ನಾವು ಬೇಜಾರು ಮಾಡ್ಕೋಬೇಕು. ಬಿಡ್ಲ ಮಗ, ನಾನು ಹೋಯ್ತೀನಿ, ನಾನು ದೊಡ್ಡ ತಾತರ ಮನೆಗೆ ಹೋಯ್ತೀನಿ. ನೆನ್ನೆ ತಾತ ಫೋನ್ ಮಾಡಿತ್ತು, ಹೋಯ್ತೀನಿ ಬಿಡು, ಹೋಯ್ತೀನಿ ಬಿಡ್ಲ ಮಗ ತಗೆ, ಬತ್ತೀನಂತೆ. ಹ್ಞೂ, ಹೊಂಟೋಗು. ಮಾಮಗನ ಮನೆ ಒಂದು ಮೂರು ದಿವಸ ಇರೋಕ್ಕಾಗಲಿಲ್ಲ, ಇರ್ಸ್ಕೊಳಕ್ಕೆ ಹೇಗಿತ್ತೈತಿಲ್ಲ ಹೋದ ಅಂತ. ಆಮೇಲೆ ನನಗೆ ದೂರ್ಲಿ ಇನ್ನು ನಾನು ಇನ್ನೇನು ಮಾಡೋಂದಿಲ್ಲ, ಇಟ್ಟು ಇಕ್ಕೋಕಿಲ್ಲ ನೀನು ಇರ್ತೀನಿ, ಏನು ಮಾಡಬೇಕು? ನಾನು ಹೇಳ್ತೀನಿ ಸುಮ್ಕಿರ್ತ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಕಿರು, ನಾನು ನಾನು ಹೇಳ್ತೀನಿ ಮಾಡಿಕೊ ಅಂತ. ಯಾಕೆ ಮಾಡ್ದಾನೆ? ಎಲ್ಲಿ ಹೋದಳು, ಎಲ್ಲಿ ಕಡಿಯಕ್ಕೆ ಹೋದಳ? ಮಾಡ್ತಾಳೆ ಸುಮ್ಕಿರು, ನಾನು ಹೇಳ್ಬಿಟ್ಟು ಮಾಡ್ತೀನಿ. ಅಯ್ಯೋ, ಅದೇನು ಮಾಡ್ಸಿಯೋ ಏನೋ ಕಾಣೆ ಕಣಪ್ಪ, ಏನು ಮಾಡ್ಸಿಯೋ ಏನೋ. ಥೂ, ಹಾಳಾದ ಬಡಿದ ನಾನು ಅವತ್ತೇ ಹೊಂಟೋಗ್ಬಿಡ್ಬೇಕಾಗಿತ್ತು. ಸುಮ್ಮನೆ ನಾನು ಈ ತಲಾಟೆ ಕೆಲಸ ಮಾಡ್ಕೊಂಡೆ. ಹೇಳಿದ್ರೆ ಒಂಥರ ಆಕಾರದಲ್ಲಿ ಸಾಯ್ತಲಕ್ಕಲ್ಲ. ನಾನು ಮಾಡಿಸ್ಕೊಡ್ತೀನಿ ಬಿಡ್ತಾತ, ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನು ಹೇಳ್ತೀನಿ ಸುಮ್ಕಿರು. ಓ, ಈಗ ನೀನು ಹೊಂಟೋಗ್ಬಿಟ್ರೆ ಏನಂದಾರು ಹೇಳು. ಓ ನೋಡಪ್ಪ, ಬರೀ ಎರಡು ದಿವಸ ಮೂರು ದಿವಸ ಇರ್ಸ್ಕೊಳಕ್ಕಾಗ್ಲಿಲ್ಲ, ಇವನು ದೊಡ್ಡ ಮನ್ಸ್ನಾಗೆ ಹೋಗಿ ಬೀಳಸ್ ತಗೊಂಡೋಗಿ ಕೊಟ್ಟ, ಈಗ ಇಟ್ಟನೆ ಇಕ್ತಿಲ್ಲ ಅನ್ಕೊಂಡು ಏನಾರು ಮಾತಾಡ್ಲಾ? ಏನಾರು ಮಾತಾಡ್ಲಿ ತಾತ? ಸುಮ್ಕಿರ್ತ, ನಾನು ಹೇಳ್ಬಿಟ್ಟು ಇಕ್ಕಿಸ್ತೀನಿ, ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ನೀನು ಏನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ನೀನು.
ಏನೋ ಕಾಣಕಂತ ಹೋಗಪ್ಪ, ಏನೋ ಕಾಣಕತ್ತೆ ಮನೇಲಿ ಹಿಂಗೆ ಹಿಂಗೆ ಆಗ್ಬಿಟ್ರೆ ನಿನಗೆ ಹೆಂಗ್ಲ ಮಾಡೋದು? ಕೆಲ್ಸಕ್ಕೆ ಹೋಯ್ಕಿಲ್ಲ, ಹೆಂಗೆ ಹೊಚ್ಕಟ್ಟಾಗಿ ವ್ಯಾಪಾರ ಪಾಪಾರ ಮಾಡ್ತಿದ್ದಲ್ಲ, ಹಂಗೆ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ನೀನು. ನೀನು ಹಿಂಗೆ ತಿರ್ಕೊಂಡು ನಿಂತಿದ್ಯಲ್ಲ ನೀನು, ಹೆಂಗೆ ಮಾಡಿಯ ನೀನು? ಹೆಂಗೆ ಮಾಡಿಲ್ಲ ನೀನು? ಜವಾಬ್ದಾರಿ ಇಲ್ವಲ್ಲ ನಿಂಗೆ ಒಂಚೂರುವೇ? ಅಯ್ಯೋ ಕಾಣಕಂತ ಹೋಗು. ನಾನು ನಿನ್ನ ನಿನ್ನ ಅನ್ಕೊಂಡು ಸುಮ್ಮನೆ ನಾನು ಅವನು ನಿಷ್ಠುರ ಮಾಡ್ಕೊಂಡಂಗಾಯ್ತು. ಇವತ್ತು ಅತ್ತಗೂ ಇಲ್ಲ ಇತ್ತಗೂ ಇಲ್ಲ, ನನಗೆ ಇಟ್ಟು ಇಲ್ದಂಗೆ ನಿಂತ್ಕೋಬೇಕಾಯ್ತದೆ ಅಷ್ಟೇ, ಇನ್ನೇನು ಇಲ್ಲ ಕೊನೆಗೆ. ಅಯ್ಯೋ ಆಯಿತು ಸುಮ್ಕಿರ್ತತ, ಬೇಜಾರು ಮಾಡ್ಕೊಬೇಡ ಸುಮ್ಕಿರು. ಇನ್ನೇನು ಮಾಡೋದು, ನನ್ನ ಪರಿಸ್ಥಿತಿ ಹಿಂಗಾಗದೆ. ಕೆಟ್ಟೋತನ ಕಾಲ ಇವತ್ತು ನನ್ನ ಕೈಯ ಎಲ್ಲ ಬಿಟ್ಟಾರೆ, ನೀನು ಬಿಟ್ಟುಂಟೋದಿಯ ನೀನು. ಸುಮ್ಮನಿರು ನೀನು, ನಿನ್ ನಿನ್ಗೆ ಏನು ಬೇಕು ನಾನು ವ್ಯವಸ್ಥೆ ಮಾಡಿಸ್ತೀನಿ ಅಂತ ಹೇಳ್ತಾ ಇಲ್ವಾ? ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನಾನು ಇಲ್ವಾ ನಾನು, ನೀನು ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ಅದೇನು ನೋಡಪ್ಪ ಮತ್ತೆ, ನನಗೂ ಹೇಳಿ ಹೇಳಿ ಸಾಕಾಯ್ತು. ಹೋಗಂಗೆ ಅನ್ನೋ ಒಂಚೂರ ಬೇಸ್ಲಿ ಹೊಟ್ಟೆ ಸಿತ್ತ ಕೂತದಕ್ಕಲ್ಲ ಮಗ. ಸರಿ ನಾನು ಹೇಳ್ತೀನಿ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.